ಹಾಯ್ ಫ್ರೆಂಡ್ಸ್, ನಮಸ್ತೆ. ಎಲ್ಲ ಕ್ಷೇಮವಾಗಿದ್ದೀರಾ ಅಂತ ಭಾವಿಸ್ತೇನೆ. ಬನ್ನಿ, ನಾನು ಪ್ರತಿ ದಿವಸ ನಿಮಗೆ ಒಂದೊಂದು ಮೋಟಿವೇಶನ್ ಸ್ಟೋರಿಯನ್ನ ಹೇಳ್ತೀನಲ್ಲ, ಅದೇ ರೀತಿ ಇವತ್ತೊಂದು ಸ್ಟೋರಿಯನ್ನ ಹೇಳೋದಿಕ್ಕೆ ಅಂತ ಹೇಳಿ ಬಂದಿದ್ದೀನಿ. ಅದಕ್ಕಿಂತ ಮೊದಲು ಇದು ಒಂದು ಪುಟ್ಟ ಹುಡುಗಿಯ ಕಥೆ ಆಗಿರೋದ್ರಿಂದ ಮಹಿಳೆಯ ಬಗ್ಗೆ ನಾನು ಕೆಲವು ಸಾಲುಗಳನ್ನ ಹೇಳೋಣ ಅಂತ ಹೇಳ್ಬಿಟ್ಟು ಅನ್ಕೊಂಡಿದ್ದೀನಿ. ಮಹಿಳೆ ಅಂದ್ರೆ ಒಬ್ಬ ಹೆಣ್ಣು ಅಂತಂದ್ರೆ ಮಮತೆಯಲ್ಲಿ ಮಗಳಾಗಿ, ಅಕ್ಕರೆಯಲ್ಲಿ ಅಕ್ಕನಾಗಿ, ತುಂಟಾಟದಲ್ಲಿ ತಂಗಿಯಾಗಿ, ಸಲುಗೆಯಲ್ಲಿ ಸ್ನೇಹಿತೆಯಾಗಿ, ಪ್ರೀತಿಯಲ್ಲಿ ಪ್ರೇಯಸಿಯಾಗಿ, ಮನೆ ಬೆಳಗುವ ಮಹಾಲಕ್ಷ್ಮಿಯಾಗಿ, ಮನ ತುಂಬುವ ಮಡದಿಯಾಗಿ, ಹಾಗೆ ತಾಳ್ಮೆಯಲ್ಲಿ ತಾಯಿಯಾಗಿ, ಅಪ್ಪುಗೆಯಲ್ಲಿ ಅಜ್ಜಿಯಾಗಿ, ಜೀವನವಿಡೀ ತನ್ನವರಿಗಾಗಿ ದುಡಿಯುವವಳೇ ಹೆಣ್ಣು ಅಂತ ಹೇಳ್ಬಿಟ್ಟು ಹೇಳ್ಬೋದು. ಇದೊಂದು ಪುಟ್ಟ ಹುಡುಗಿಯ ಕಥೆ ಆಗಿರೋದ್ರಿಂದ ನಾನು ಈ ಕೆಲವು ಸಾಲುಗಳನ್ನ ಹೇಳಿದೆ, ಚೆನ್ನಾಗಿತ್ತು ಅಂತ ಭಾವಿಸ್ತೀನಿ. ಈಗ ಸ್ಟೋರಿಗೆ ಹೋಗೋಣ. ಸ್ಟೋರಿ ಏನಪ್ಪಾ ಅಂತಂದ್ರೆ ಕಪ್ಪನ್ನ ಬಿಳುಪು ಮಾಡುವುದು ಹೇಗೆ ಅಂತ ಹೇಳ್ಬಿಟ್ಟು, ಬಿಳುಪನ್ನ ಕಪ್ಪು ಮಾಡುವುದು ಹೇಗೆ ಅಂತ ಹೇಳ್ಬಿಟ್ಟು. ಆದ್ರೆ ಇದು ಸ್ಟೋರಿಗೆ ತಕ್ಕ ಹಾಗಿಲ್ಲ ಅದು ಟೈಟಲ್. ನಾನು ಸ್ಟೋರಿಯನ್ನ ಹೇಳ್ತಾ ಹೋಗ್ತೀನಿ, ತುಂಬಾ ಕ್ಯೂರಿಯಾಸಿಟಿಯಿಂದ ಕೂಡಿದೆ. ಪೂರ್ತಿ ಸ್ಟೋರಿಯನ್ನ ನೀವು ನೋಡಿ ಒಮ್ಮೆ ಗೊತ್ತಾಗತ್ತೆ. ಒಂದೂರಲ್ಲಿ ಒಬ್ಬ ಬಡ ರೈತ ಇದ್ದ. ಅವನು ಸಾಹುಕಾರನಿಂದ ಸಾಲವನ್ನ ಪಡ್ಕೊಂಡಿದ್ದ. ಸಾಹುಕಾರನಿಂದ ಸಾಲ ಪಡ್ಕೊಂಡಿದ್ದ. ಆದ್ರೆ ತುಂಬಾ ದಿನಗಳಾದ್ರೂ ಕೂಡ ಅವನು ಸಾಲವನ್ನ ವಾಪಸ್ ಕೊಟ್ಟಿರಲ್ಲ. ಹೇಗೆ ಒಮ್ಮೆ ಏನ್ ಮಾಡ್ತಾನೆ, ಸೇವಕರನ್ನ ಕಳಿಸ್ಬಿಟ್ಟು ಸಾಲವನ್ನ ವಾಪಸ್ ಕೇಳ್ಬೇಕು ಅಂತ ಹೇಳ್ಬಿಟ್ಟು ಒಬ್ಬ ಸೇವಕನನ್ನ ಕಳಿಸ್ತಾನೆ. ಕಳಿಸ್ದಾಗ ಎಲ್ಲಿದೆಯೋ ರೈತ, ಹೊರಗಡೆ ಬಾರೋ ಅಂತ ಹೇಳ್ಬಿಟ್ಟು ಅವನನ್ನ ಜೋರಾಗಿ ಕರೀತಾನೆ, ಗದರಿದ ರೀತಿಯಲ್ಲೇ ಕರೀತಾನೆ. ಆಗ ಮನೆಯಲ್ಲಿ ಒಂದು ಪುಟ್ಟ ಹುಡುಗಿ ಹೊರಗಡೆ ಬರ್ತಾಳೆ. ಪುಟ್ಟ ಹುಡುಗಿ ಹೊರಗಡೆ ಬಂದ್ಬಿಟ್ಟು, ನಮ್ಮ ತಂದೆಯವರು ಮನೇಲಿಲ್ಲ, ಅವರು ಸರಳವಾದ ಕಟ್ಟಿಗೆಯನ್ನ ಡೊಂಕು ಮಾಡಲು ಹೋಗಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಸ್ವಲ್ಪ ಗೊಂದಲವಾಗಿ ಉತ್ತರವನ್ನ ಕೊಡ್ತಾಳೆ. ಆಗ ಹಾಗಾದ್ರೆ ಸರಿ ಸರಿ, ಅವನು ಅವಳು ಹೇಳೋ ಮಾತನ್ನ ಅಷ್ಟು ಅಬ್ಸರ್ವ್ ಮಾಡಲ್ಲ. ಸರಿ ಸರಿ ಆಯ್ತು, ಯಾವಾಗ ಬರ್ತಾರೆ ಅಂತ ಹೇಳ್ಬಿಟ್ಟು ಕೇಳ್ತಾನೆ. ಆಗ ಅವಳು ಹೇಳ್ತಾಳೆ, ನೋಡಿ ನಮ್ ತಂದೆ ಬಂದರೆ ಬರುವುದಿಲ್ಲ, ಬರದಿದ್ದರೆ ಬರುತ್ತಾರೆ, ಈ ರೀತಿಯಾಗಿ ಹೇಳ್ತಾಳೆ. ಅದು ಕೂಡ ಗೊಂದಲಮಯ ಅನ್ಸುತ್ತೆ ಅವನಿಗೆ. ಆ ನಂತರ ಗೊಂದಲಮಯ ಅನ್ಸುತ್ತೆ. ಅಲ್ಲಿಂದ ವಾಪಸ್ ಹೋಗಿ ಸಾಹುಕಾರನಿಗೆ ನಡೆದ ಘಟನೆಯನ್ನ ಹೇಳ್ತಾಳೆ. ಹೇಳಿದಾಗ ಮತ್ತೆ ಕೆಲ ದಿನಗಳ ಬಿಟ್ಟು ಮತ್ತೆ ಅದೇ ಸೇವಕನನ್ನ ಅವನು ಅವ್ರ ಮನೆಗೆ ಕಳಿಸ್ತಾನೆ. ಕಳಿಸಿದಾಗ ಎಲ್ಲಿದೆಯೋ ರೈತ, ಬಾರೋ, ಸಾಲ ಕೊಡ್ಬೇಕಲ್ಲ ಕೊಡ್ಬಾ ಅಂತೇಳಿ ಜೋರ್ ಮಾಡಿ ಕರೀತಾನೆ, ಗದರಿಸ್ತಾನೆ. ಆಗ ಸಿಟ್ಟಿನಿಂದ ಕರೆದಾಗ ಅವನು ಅದೇ ಮತ್ತೆ ಪುನಃ ಅದೇ ಹುಡುಗಿ, ಪುಟ್ಟ ಹುಡುಗಿ ಮನೆಯಿಂದ ಹೊರಗಡೆ ಬರ್ತಾಳೆ. ಹೊರಗಡೆಯಿಂದ ಬಂದು ಆತ ಮುಳ್ಳನ್ನ ಮುಳ್ಳಿನಿಂದ ಮುಚ್ಚೋದಿಕ್ಕೆ ಹೋಗಿದ್ದಾರೆ ನನ್ ತಂದೆ, ಮನೇಲಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಮುಳ್ಳನ್ನ ಮುಳ್ಳಿನಿಂದ ಮುಚ್ಚಲು ಹೋಗಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಆಗ ಈ ಮಾತು ಕೂಡ ಕಗ್ಗಂಟಾಗತ್ತೆ. ಅವನು ಮುಂದೆ ಮರು ಪ್ರಶ್ನೆಯನ್ನೇ ಮಾಡಲ್ಲ ಆ ಹುಡುಗಿಗೆ. ಹಾಗೆ ವಾಪಸ್ ಹೋಗಿ ಸಾಹುಕಾರನಿಗೆ ಹೇಳ್ತಾಳೆ, ಈ ರೀತಿಯಾಗಿ ಹೇಳಿದ್ಲು, ಅವ್ರ ತಂದೆ ಸಿಗ್ಲಿಲ್ಲ, ಮನೇಲಿ ಪುಟ್ಟ ಹುಡುಗಿ ಇತ್ತು ಅಂತ ಹೇಳ್ಬಿಟ್ಟು. ಆಗ ಅವನಿಗೆ ಸಾಹುಕಾರನಿಗೆ ಸ್ವಲ್ಪ ಗೊಂದಲ ಅನ್ಸುತ್ತೆ, ಆದ್ರೂ ಕೂಡ ಸುಮ್ನಾಗ್ತಾನೆ. ಮತ್ತೆ ಪುನಃ ಮತ್ತೊಬ್ಬ ಸೇವಕನನ್ನ, ಇವರಿಬ್ರು ಇವನು ಸರಿಯಾಗಿ ಕೇಳ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಪುನಃ ಬೇರೆ ಸೇವಕನನ್ನ ಅವರ ಮನೆಗೆ ಕಳಿಸ್ತಾರೆ. ಆಗ ಎಲ್ಲಿ ನಿಮ್ ತಂದೆ ತಾಯಿ ಅಂತ ಹೇಳ್ಬಿಟ್ಟು ಅದೇ ಪುಟ್ಟ ಹುಡುಗಿಯನ್ನ ಅವರು ವಿಚಾರಿಸ್ತಾರೆ. ವಿಚಾರಿಸಿದಾಗ ನಮ್ಮ ತಾಯಿ ಒಂದನ್ನ ಎರಡನ್ನಾಗಿ ಮಾಡಕ್ ಹೋಗಿದ್ದಾರೆ, ನಮ್ಮ ತಂದೆ ಚಿಕ್ಕದನ್ನ ದೊಡ್ಡದಾಗಿ ಮಾಡಕ್ ಹೋಗಿದ್ದಾರೆ ಅಂತ ಹೇಳ್ಬಿಟ್ಟು ಆ ಹುಡುಗಿ ಮತ್ತೆ ಗೊಂದಲಮಯವಾಗಿ ಮಾತಾಡ್ತಾಳೆ. ಈಗ ಹೊಸ ಸೇವಕ ಬಂದಿರ್ತಾನಲ್ಲ, ಅವನಿಗೂ ಕೂಡ ಸ್ವಲ್ಪ ಗೊಂದಲ ಅನ್ಸುತ್ತೆ. ಮತ್ತೆ ನಡೆದ ಘಟನೆಯನ್ನ ಪುನಃ ಹೋಗಿ ಅವನು ಹೇಳ್ತಾನೆ. ಹೀಗೆ ಸಾಲ ವಸೂಲಾತಿಗೆ ಅವರಿಗೆ ತುಂಬಾ ಕಷ್ಟ ಅನ್ಸ್ತಾ ಇರುತ್ತೆ. ಅನ್ಸ್ತಾ ಇದ್ದಾಗ ಮತ್ತೆ ಸಾಹುಕಾರ ಸುಮ್ನಾಗಲ್ಲ. ಒಂದ್ ಕೆಲವಾರು ದಿವಸಗಳ ನಂತರ, ಸುಮಾರು ದಿವಸಗಳ ನಂತರ ಬಿಟ್ಟು ಮತ್ತೆ ಕಳಿಸ್ತಾನೆ ಇನ್ನೊಬ್ಬ ಸೇವಕನನ್ನ. ಕಳಿಸಿದಾಗ ಎಲ್ಲಿ ನಿಮ್ ತಂದೆ ತಾಯಿ ಅಂತ ಮತ್ತೆ ಕೇಳ್ತಾರೆ. ಅದೇ ಪುಟ್ಟ ಹುಡುಗಿ ಉತ್ತರವನ್ನ ಕೊಡ್ತಾಳೆ, ನಮ್ಮ ತಾಯಿ ಮಕ್ಕಳನ್ನ ಕುದಿಸಲು ಹೋಗಿದ್ದಾರೆ, ತಂದೆ ಹಿಂದೆ ಮುಂದೆ ಮಾಡೋದಕ್ಕೆ ಹೋಗಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಆಗ ಈ ಸೇವಕನಿಗೂ ಕೂಡ ಅರ್ಥ ಆಗಲ್ಲ ಆ ಹುಡುಗಿ ಮಾತಾಡೋದು. ತಾಯಿ ಮಕ್ಕಳನ್ನ ಕುದಿಸಲು ಹೋಗಿದ್ದಾಳೆ, ನಮ್ಮ ತಂದೆ ಹಿಂದೆ ಮುಂದೆ ಮಾಡಲು ಹೋಗಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಈ ಮಾತು ಕೂಡ ಅರ್ಥ ಆಗಲ್ಲ. ಆಗ ಒಂದ್ ವಾರ ಕಳೆಯತ್ತೆ. ಏನ್ ಮಾಡ್ತಾನೆ, ಎಲ್ಲ ಸೇವಕರನ್ನ ಕರ್ಕೊಂಡು ಆ ಸಾಹುಕಾರನೇ ಆ ಹುಡುಗಿ ಮನೆಗೆ ಬರ್ತಾನೆ. ಬಂದ್ಬಿಟ್ಟು ಆ ಮನೆಯಲ್ಲಿ ನಿಮ್ ತಂದೆ ತಾಯಿ ಏನ್ ಒಳಗಡೆ ಅಡುಕೊಂಡ್ ಕೂತಿದಾರ, ಹೊರಗ್ ಬರ್ತಿಲ್ವಲ್ಲ ಕರಿ ಅಂತ ಹೇಳ್ಬಿಟ್ಟು ಆ ಹುಡುಗಿಯನ್ನ ಜೋರಾಗಿ ಗದರಿಸಿ ಕೇಳ್ತಾರೆ. ಆದ್ರೆ ಆ ಸಲ ಕೂಡ ಬಾಲಕಿ ಏನ್ ಹೇಳ್ತಾಳೆ ಅಂದ್ರೆ, ಮನೆಯಲ್ಲಿ ಒಬ್ಳೇ ಇರ್ತಾಳೆ. ಆಗ ನಮ್ಮ ತಾಯಿ ರೋಗಿಗಳ ಕೈಯನ್ನ ನೋಡೋದಿಕ್ಕೆ ಹೋಗಿದ್ದಾಳೆ, ನಮ್ಮ ತಂದೆ ಬಿಳುಪನ್ನ ಕಪ್ಪು ಮಾಡೋದಿಕ್ಕೆ ಹೋಗಿದ್ದಾರೆ ಅಂತ ಹೇಳ್ಬಿಟ್ಟು ತುಂಬಾ ಹೆದರ್ತಾ ಹೆದರ್ತಾನೆ ಹೇಳ್ತಾಳೆ. ಯಾಕಂದ್ರೆ ಸಾಹುಕಾರ ಬಂದಿರ್ತಾನಲ್ಲ ಅದಕ್ಕೆ. ಆ ಹುಡುಗಿ ವಿಚಿತ್ರ ಮಾತಿಗೆ ಎಲ್ರು ಕೂಡ ಆಲೋಚನೆ ಮಾಡ್ತಾರೆ. ಆದ್ರೆ ಯಾರಿಗೂ ಸಮಸ್ಯೆ ಬಗೆಹರಿಯೋದೇ ಇಲ್ಲ. ಹೀಗೆ ಸಾಹುಕಾರ ಕೂಡ ಸೋತನಂತೆ ಏನ್ ಮಾಡ್ತಾನೆ, ಇನ್ನು ಕೆಲ ದಿನ ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ವಾಪಸ್ ಹೋಗ್ತಾರೆ. ಬಂದ ದಾರಿಗೆ ಸೊಂಕ ಇಲ್ಲ ಅನ್ನೋ ಹಾಗೆ ಎಲ್ರು ವಾಪಸ್ ಹೋಗ್ತಾರೆ. ಹೀಗೆ ಹೋದಾಗ ಮತ್ತೆ ಕೆಲ ದಿನ ಬಿಟ್ಟು ಬರ್ತಾರೆ. ಬಂದಾಗ ನಿಮ್ ತಂದೆ ತಾಯಿ ಎಲ್ಲಿದ್ದಾರೆ ಅಂತ ಹೇಳ್ಬಿಟ್ಟು ಕರೀತಾರೆ. ಬಾಲಿಕೆಯನ್ನ ನಿಧಾನವಾಗಿ ತಲೆ ಸವರ್ತಾ ಪ್ರೀತಿಯಿಂದ ಕೇಳ್ತಾರೆ, ಈ ಬಾರಿ ನಿಮ್ಮ ತಂದೆ ತಾಯಿ ಎಲ್ಲಿದ್ದಾರೆ ಹೇಳು ಅಂತ ಹೇಳ್ಬಿಟ್ಟು. ಆಗ ತಾಯಿ ಮನೆಯಲ್ಲಿದ್ದಾರೆ, ತಂದೆ ಆಕಾಶದಿಂದ ಸುರಿತಾ ಇರೋ ನೀರನ್ನ ತಡೆಯೋದಿಕ್ಕೆ ಹೋಗಿದ್ದಾರೆ ಅಂತ ಹೇಳ್ಬಿಟ್ಟು ಆ ಹುಡುಗಿ ಹೇಳತ್ತೆ. ಈ ಹುಡುಗಿ ಉತ್ತರ ಕೇಳಿ ಸಾಹುಕಾರ ಇನ್ನೂ ಗೊಂದಲಕ್ಕೊಳಗಾಗ್ತಾನೆ. ಏನಿದೆ, ಆಕಾಶದಿಂದ ಸುರಿಯೋ ನೀರನ್ನ ಯಾರಾದ್ರೂ ತಡೆ ಹಿಡಿಯಕ್ಕಾಗತ್ತಾ? ಈ ರೀತಿ ಮಾತಾಡುತ್ತಲ್ಲ ಈ ಹುಡುಗಿ, ಏನಿದು ಅಂತ ಹೇಳ್ಬಿಟ್ಟು ತುಂಬಾ ಆಶ್ಚರ್ಯ ಆಗತ್ತೆ. ಆಗ ನಿನ್ನ ಯಾವ ಮಾತುಗಳು ನನಗೆ ಅರ್ಥ ಆಗ್ತಾ ಇಲ್ಲ, ಈ ಮಾತುಗಳನ್ನ ದಯವಿಟ್ಟು ನೀನು ವಿವರಿಸಿ ಹೇಳಿದ್ರೆ ನಿಮ್ಮ ತಂದೆಗೆ ಕೊಟ್ಟ ಸಾಲವನ್ನ ಮನ್ನಾ ಮಾಡ್ತೀನಿ ನಾನು ಅಂತ ಹೇಳ್ಬಿಟ್ಟು ಸಾಹುಕಾರ ಹೇಳ್ತಾನೆ.
ಹೀಗೆ ಸಾಹುಕಾರ, ನೀನು ನಿನ್ನ ಮಾತುಗಳು ಯಾವ್ದು ಅರ್ಥ ಆಗ್ತಾ ಇಲ್ಲ, ನನಗೆ ತುಂಬಾ ಗೊಂದಲ ಅನ್ನಿಸ್ತಾ ಇದೆ, ನೀನ್ ಇದಕ್ಕೆ ಸರಿಯಾಗಿ ನೀನ್ ಅರ್ಥ ಆಗೋ ಹಾಗೆ ನನಗೆ ಹೇಳಿದ್ರೆ ನಾನ್ ನಿನಗೆ ಸಾಲವನ್ನ ಕೊಟ್ಟಿರೋ ಸಾಲವನ್ನ ವಾಪಸ್ ಕೇಳಲ್ಲ ಅಂತ ಹೇಳ್ಬಿಟ್ಟು ಅವನು ಹೇಳ್ತಾನೆ. ಹೇಳ್ದಾಗ ಹೌದಾ, ನಾನು ನಿಜವಾಗ್ಲೂ ಅರ್ಥ ಮಾಡಿ ಹೇಳಿಸ್ತೀನಿ ಅನ್ನೋ ಅಷ್ಟೊತ್ತಿಗೆ ಅವರ ತಂದೆ ಮನೆಗೆ ಬರ್ತಾನೆ. ಬಂದಾಗ ಅವರ ಮಾತುಗಳನ್ನ ಅವನು ಆಲಿಸಿರ್ತಾನೆ. ಅದಕ್ಕೆ ಅವನು ಹೇಳ್ತಾನೆ, ನೋಡಿ ನನ್ನ ಮಗಳಿಗೆ ನೀವು ಭರವಸೆಯನ್ನ ಕೊಟ್ಟಿದ್ದೀರಾ, ಹಾಗಾಗಿ ನಾನು ಎಲ್ಲ ಮಾತುಗಳನ್ನು ವಿವರಿಸಿ ಹೇಳ್ತೀನಿ ನನ್ನ ಮಗಳು ಏನ್ ಹೇಳಿದ್ಲು ಅಂತ ಹೇಳ್ಬಿಟ್ಟು, ಆದ್ರೆ ನೀವು ಸಾಲವನ್ನ ವಾಪಸ್ ಕೇಳ್ಬಾರ್ದು ಅಂತ ಹೇಳ್ಬಿಟ್ಟು ಅವನು ರೈತ ಹೇಳ್ತಾನೆ. ಹೀಗೆ ಹೇಳಿದಾಗ, ಹಾ ನೀವು ನನ್ ಮಗಳಿಗೆ ಮಾತ್ ಕೊಟ್ಟಿದ್ದೀರಾ, ದಯವಿಟ್ಟು ನೀವು ಸಾಲ ಕೇಳ್ಬಾರ್ದು ಅಂತ ಹೇಳ್ಬಿಟ್ಟು ಅವನಿಗೆ ಅದೇ ಬೇಕಾಗತ್ತೆ. ಅಲ್ಲಿಂದ ಉಪಾಯವನ್ನ ಹುಡ್ಕೊಂಡು ಅವನು ಹೇಳ್ತಾನೆ. ಆಯ್ತು ಅಂತ ಹೇಳ್ಬಿಟ್ಟು ಸಾಹುಕಾರ ಒಪ್ಲೇಬೇಕಾಗತ್ತೆ. ಒಪ್ಪಿ ಅವನು ಆಯ್ತು ಅಂತ ಹೋಗ್ತಾನೆ. ಇವನು ಹೇಳೋದಕ್ಕೆ ಶುರು ಮಾಡ್ತಾನೆ. ಏನ್ ಹೇಳ್ತಾನೆ, ಮೊದಲನೇ ಸಲ ಸೇವಕ ಮನೆಗೆ ಬಂದಾಗ ಅವಳು ಏನ್ ಹೇಳಿದ್ಲು, ಸರಳವಾದ ಕಟ್ಟಿಗೆಯನ್ನು ಡೊಂಕ ಮಾಡಲು ಹೋಗಿದ್ದಾರೆ, ಬಂದರೆ ಬರುವುದಿಲ್ಲ, ಬರದಿದ್ದರೆ ಬರುತ್ತಾರೆ, ಈ ರೀತಿಯಾಗಿ ಹೇಳಿರ್ತಾಳೆ. ಅಂದ್ರೆ ನಾನು ನೇಗಿಲಿಗೆ ಒಂದು ಮರವನ್ನ ಕಡಿದು ತರೋದಿಕ್ಕೆ ಹೋಗಿದ್ದೆ, ಮರ ನೇರವಾಗಿರುತ್ತೆ ಆದ್ರೆ ನೇಗಿಲು ಡೊಂಕವಾಗಿರುತ್ತೆ, ಹಾಗಾಗಿ ಆ ರೀತಿಯಿಂದ ಹೇಳಿದ್ಲು, ಆ ರೀತಿಯಲ್ಲಿ ಹೇಳಿದ್ಲು. ಮತ್ತೆ ಬಂದರೆ ಬರುವುದಿಲ್ಲ, ಬರದಿದ್ದರೆ ಬರುತ್ತಾರೆ ಅಂತ ಹೇಳಿದ್ಲಲ್ಲ, ನೋಡಿ ನಾನು ನದಿಯನ್ನ ದಾಟಿ ಹೋಗ್ಬೇಕಾಗಿತ್ತು ಮರವನ್ನ ಕಡಿಯೋದಿಕ್ಕೆ, ಅಲ್ಲಿ ಮಳೆ ಬಂದು ನದಿ ಮಹಾಪೂರನೇ ಹರಿದು ಬಂದ್ಬಿಟ್ರೆ, ಹರಿದು ಬಂದರೆ ನಾನು ಬರುವುದಿಲ್ಲ, ಅದೇ ಹರಿದು ಬರದಿದ್ದರೆ ನಾನು ಬರುತ್ತೇನೆ, ಈ ರೀತಿಯಾಗಿ ಅವಳು ಹೇಳಿದಾಳೆ. ಹಾಗಾಗಿ ಮೊದಲನೇ ಪ್ರಶ್ನೆ ನಿಮ್ಮ ಗೊಂದಲಕ್ಕೆ ಇದೇ ಉತ್ತರ ಅಂತ ಹೇಳ್ಬಿಟ್ಟು ಅವನು ಹೇಳ್ತಾನೆ. ಹಾಗಾದ್ರೆ ಎರಡನೇ ಸಲ ಅವಳು ಮುಳ್ಳನ್ನ ಮುಳ್ಳಿನಿಂದ ಮುಚ್ಚೋಕೆ ಹೋಗಿದ್ದಾರೆ ಅಂತ ಹೇಳಿದ್ಲಲ್ಲ, ಅದೇನು ಹಾಗಾದ್ರೆ ಅಂತೇಳಿ ಅವನು ಕೇಳ್ತಾನೆ. ಅದೇನಿಲ್ಲ, ನಾನು ಮುಳ್ಳಿನ ಬದನೆಕಾಯಿ ತೋಟಕ್ಕೆ ಏನ್ ಮಾಡ್ದೆ ಅಂದ್ರೆ ಮುಳ್ಳು ದನ ಕರುಗಳು ತಿನ್ಬಾರ್ದು ಅಂತ ಹೇಳ್ಬಿಟ್ಟು ಮುಳ್ಳಿನ ಬೇಲಿಯನ್ನ ಹಾಕೋದಿಕ್ ಹೋಗಿದ್ದೆ ಎರಡನೇ ಬಾರಿ ಬಂದಾಗ, ಆದ್ರಿಂದ ಆ ರೀತಿಯಾಗಿ ಉತ್ತರವನ್ನ ನೀಡಿದ್ದಾಳೆ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಹಾಗಾದ್ರೆ ಮೂರನೇ ಸಲ ನಮ್ಮ ತಾಯಿ ಒಂದನ್ನ ಎರಡನ್ನಾಗಿ ಮಾಡಕ್ ಹೋಗಿದ್ದಾರೆ, ತಂದೆ ಚಿಕ್ಕದನ್ನ ದೊಡ್ಡದನ್ನಾಗಿ ಮಾಡಕ್ ಹೋಗಿದ್ದಾರೆ ಅಂತ ಹೇಳೋದಲ್ಲ, ಅದೇನು ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಆಗ ಅವಳು ಹೇಳ್ತಾಳೆ, ಅವರು ರೈತ ಹೇಳ್ತಾನೆ, ಒಂದನ್ನ ಎರಡನ್ನಾಗಿ ಮಾಡೋದು ಅಂದ್ರೆ ನನ್ನ ಹೆಂಡತಿ ಹತ್ತಿಯ ಬೀಜವನ್ನ ಬಿಡಿಸಿ ಬಿಡಿಸಿ ಹಾಕ್ತಾ ಇದ್ರು, ಅದಕ್ಕೆ ಅವಳು ಒಂದನ್ನ ಎರಡನ್ನಾಗಿ ಮಾಡೋದಿಕ್ಕೆ ಹೋಗಿದ್ದಾರೆ ಅಂತ ಹೇಳಿದ್ರು. ನಾನು ಚಿಕ್ಕದನ್ನ ದೊಡ್ಡದಾಗಿ ಮಾಡ್ತಿದ್ದೆ ಅಂದ್ರೆ ಅದನ್ನ ಹತ್ತಿಯನ್ನ ಬಿಡಿಸಿ ಅರಿತಾ ಇದ್ದೆ ಅದನ್ನ, ಆದ್ರಿಂದ ಅದು ಚಿಕ್ಕದಿರೋದು ದೊಡ್ಡದಾಗ್ತಿತ್ತು ಹಿಂಗೆ ಹತ್ತಿ, ಆದ್ರಿಂದ ಆ ರೀತಿಯಾಗಿ ಹೇಳಿದಾಳೆ ನನ್ ಮಗಳು ಅಂತ ಹೇಳ್ಬಿಟ್ಟು ಅವನು ಹೇಳ್ತಾನೆ. ಹೀಗೆ ಹೇಳಿದಾಗ ಸಾಹುಕಾರನಿಗೆ ನಾವು ಬಿಡಿಸಿ ಪ್ರಶ್ನೆಗೆ ಉತ್ತರವನ್ನ ಕೇಳದೇ ಇರೋದೇ ನಮ್ ತಪ್ಪು ಅಂತ ಅವನಿಗೆ ಆಗ ಅನ್ನಿಸುತ್ತೆ. ಆದ್ರೂ ಮುಂದಿನ ಪ್ರಶ್ನೆಗಳ ಗೊಂದಲ ಇರುತ್ತಲ್ಲ, ಅವನ್ನ ಕೇಳ್ತಾನೆ. ಅದ್ ಸರಿ, ಹಾಗಾದ್ರೆ ಆಗ ನನ್ನ ಹೆಂಡತಿ ಮುಂದೇನ ಆ ಹುಡುಗಿ ಏನ್ ಹೇಳಿರ್ತಾಳೆ ಅಂತಂದ್ರೆ, ನನ್ನ ತಾಯಿ ಮಕ್ಕಳನ್ನ ಕುದಿಸಲು ಹೋಗಿದ್ದಾರೆ, ನನ್ನ ತಂದೆ ಹಿಂದೆ ಮುಂದೆ ಮಾಡಲು ಹೋಗಿದ್ದಾರೆ ಅಂತ ಹೇಳಿರ್ತಾಳೆ. ಹಂಗಂದ್ರೆ ನನ್ನ ಹೆಂಡತಿ ತೊಗರಿ ಬೇಳೆಗಳನ್ನ ಏನ್ ಮಾಡ್ತಾ ಇರ್ತಾಳೆ ಅಂದ್ರೆ ಬೇಯಿಸ್ತಾ ಇರ್ತಾಳೆ. ಆಗ ನಾನೇನ್ ಮಾಡಿದೆ, ಬೆಂಕಿಯಲ್ಲಿ ಕಾಯಿಸ್ಕೋತಾ ಇದ್ದೆ, ಆದ್ರಿಂದ ಬೆಂಕಿ ಕೆಂಡವನ್ನ ಹಿಂದೆ ಮುಂದೆ ಮಾಡ್ತಾ ಇದ್ದೆ, ಬೆಂಕಿ ಕಾಯಿಸ್ಕೋತಾ ಇದ್ದೆ ಅಂತ ಹೇಳ್ಬಿಟ್ಟು ಅವನು ಹೇಳ್ತಾನೆ. ಈ ರೀತಿ ಹೇಳಿದಾಗ ರಾಜನಿಗೆ, ಆ ಸಾಹುಕಾರನಿಗೆ, ನಾನೇ ಬಿಡಿಸಿ ಬಿಡಿಸಿ ಮಾತುಗಳನ್ನ ಕೇಳದಿರೋದೇ ನನ್ ತಪ್ಪು ಅಂತ ಹೇಳ್ಬಿಟ್ಟು, ಎಷ್ಟು ಸರಳವಾಗಿದಾವೆ ಅಂತ ಹೇಳ್ಬಿಟ್ಟು ಅವನಿಗೆ ಆಗ ಅನ್ಸತ್ತೆ. ಆಗ ಮುಂದೆ ನಮ್ಮ ಮಗಳು ರೋಗಿಯ ಕೈಯನ್ನ ನೋಡೋದಿಕ್ಕೆ ನಮ್ ತಾಯಿ ಹೋಗಿದ್ದಾರೆ, ತಂದೆ ಬಿಳುಪನ್ನ ಕಪ್ಪು ಮಾಡಲು ಹೋಗಿದ್ದಾರೆ ಅಂತ ಹೇಳಿದಾಗ ಅವಳು ಏನ್ ಹೇಳ್ತಾಳೆ ಅಂದ್ರೆ, ಹಂಗಂದ್ರೆ ಏನು ಅಂತಂದ್ರೆ, ನನ್ನ ಹೆಂಡತಿ ಅಡುಗೆ ಮಾಡ್ತಾ ಇದ್ಲು, ಅಡುಗೆ ಪಾತ್ರೆಯಲ್ಲಿ ಅನ್ನವನ್ನ ಮಾಡುವಾಗ ಅಕ್ಕಿ ಬೆಂದಿದ್ಯಾ ಇಲ್ಲ ಅಂತ ಹೇಳ್ಬಿಟ್ಟು ಹಿಂಗ್ ಕೈಯಲ್ಲಿ ಹಾಕೊಂಡು ನೋಡ್ತಾ ಇದ್ಲು, ಅದಕ್ಕೆ ರೋಗಿಯನ್ನ ನೋಡಲು ಹೋಗಿದ್ದಾಳೆ ಅಂತ ಹೇಳ್ತಾಳೆ. ಇನ್ನ ಬಿಳುಪನ್ನ ಕಪ್ಪು ಮಾಡೋದು ಅಂದ್ರೆ, ನಾನು ಬಿಳಿ ಹಾಳೆ ಮೇಲೆ ಕಪ್ಪು ಅಕ್ಷರಗಳನ್ನ ಬರಿತಾ ಇದ್ದೆ, ಆದ್ರಿಂದ ಆ ರೀತಿಯಾಗಿ ಉತ್ತರವನ್ನ ಕೊಟ್ಟಿದ್ದಾಳೆ ಅಂತ ಹೇಳ್ಬಿಟ್ಟು ಅವನು ಹೇಳ್ತಾನೆ. ಹೀಗೆ ಆಮೇಲೆ ಇನ್ನೊಮ್ಮೆ ಅವಳೇನ್ ಹೇಳಿರ್ತಾಳೆ ಅಂತಂದ್ರೆ, ಆಕಾಶದಿಂದ ಸುರಿಯುತ್ತಿರುವ ಮಳೆಯನ್ನ ತಡೆಯೋಕ್ ಹೋಗಿದ್ದಾರೆ ನಮ್ ತಂದೆ ನೀರನ್ನ ಅಂತ ಹೇಳ್ಬಿಟ್ಟು ಹೇಳಿರ್ತಾಳೆ. ಹಂಗಂದ್ರೆ ಏನು ಅಂತ ಕೇಳಿದಾಗ, ಹಂಗಂದ್ರೆ ಈಗ ಮಳೆ ಬರ್ತಾ ಇರುತ್ತಲ್ಲ, ಆಗ ಮನೆ ಸೋರುತ್ತಲ್ಲ, ಅದನ್ನ ಸೋರೋ ತೂತುಗಳನ್ನ ಮುಚ್ಚೋದಿಕ್ಕೆ ಅವನು ಹೋಗಿರ್ತಾನೆ, ಮನೆ ಸೋರ್ಬಾರ್ದು ಅಂತ ಹೇಳ್ಬಿಟ್ಟು. ಆದ್ರಿಂದ ಅವಳು ಮಳೆ ನೀರನ್ನ ಸುರಿಯೋ ನೀರನ್ನ ಹಿಡಿಯೋದಿಕ್ಕೆ ಹೋಗಿದ್ದಾರೆ, ತಡೆಯೋದಿಕ್ಕೆ ಹೋಗಿದ್ದಾರೆ ಅಂತ ಅವಳು ಹೇಳಿರ್ತಾಳೆ. ಈ ರೀತಿ ಹೇಳಿದಾಗ ಸಾಹುಕಾರನ್ ತುಂಬಾ ವಿಸ್ಮಯ, ಮೂಕ ವಿಸ್ಮಿತನಾಗಿ ನೋಡ್ತಾನೆ. ನೋಡ್ಬಿಟ್ಟು ಈ ಅರ್ಧಂಬರ್ಧ ಮಾತುಗಳನ್ನ ನಮ್ ಸೇವಕರು ಕೇಳಿಸ್ಕೊಂಡ್ ಬಂದು ನಾನು ಕೂಡ ಕೇಳಿಸ್ಕೊಂಡು ಏನೋ ಒಂದ್ ರೀತಿ ರಹಸ್ಯಮಯವಾಗಿದಾವಲ್ಲ ಮಾತುಗಳು, ಕಗ್ಗಂಟಾಗಿದಾವಲ್ಲ ಅಂತ ಅನ್ಕೊಂಡ್ಬಿಟ್ಟು ತಾನೇ ನನಗ್ ನಾನೇ ಹಾನಿ ಮಾಡ್ಕೊಂಡ್ಬಿಟ್ಟೆ ಅಂತ ಅನ್ಕೋತಾನೆ. ಯಾಕಂದ್ರೆ ಮಾತು ಕೊಟ್ಟಿರ್ತಾನಲ್ಲ, ಹಣವನ್ನ ನಾನು ವಾಪಸ್ ಕೇಳಲ್ಲ ಅಂತ ಹೇಳ್ಬಿಟ್ಟು ಪಶ್ಚಾತ್ತಾಪ ಪಡ್ಕೋತಾನೆ. ಹೀಗಿರುವಾಗ ಅನಿವಾರ್ಯವಾಗಿ ಅವನು ರೈತನ ಬಳಿ ಸಾಲವನ್ನ ವಾಪಸ್ ಕೇಳಲ್ಲ. ಈಗ ಚತುರಿಯಾಗಿರ್ತಕ್ಕಂತ ಆ ಹುಡುಗಿಯ ಮಾತಿನಿಂದ ಇವತ್ತು ಅವನು ಎಷ್ಟೋ ಸಂಕಟಕ್ಕೆ ಸಿಲುಕ್ಬೇಕಾಗಿರ್ತಕ್ಕಂಥ ಪರಿಸ್ಥಿತಿಯಲ್ಲಿ ಸಾಲದಿಂದ ಅವನು ಏನ್ ಮಾಡ್ತಾನೆ, ಬಚಾವ್ ಆಗ್ತಾನೆ. ಹೀಗೆ ಒಳ್ಳೆ ಒಳ್ಳೆ ಸ್ಟೋರಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. Thank you.